Hello dynamic traders, welcome to my channel. ಈಗ ನಾನು ಹೇಳೋಂಥ ಪಾಯಿಂಟ್ಗಳೇನಿದೆ ಅದು ತುಂಬ ಇಂಪಾರ್ಟೆಂಟು. ನೋಡಿ, ತುಂಬ ಜನ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಗ್ಯಾಂಬ್ಲಿಂಗ್ ಮೈಂಡ್ಸೆಟ್ ಇಟ್ಕೊಂಡು ಬರ್ತಾರೆ. ಏನೋ ಗ್ಯಾಂಬ್ಲಿಂಗ್ ಮೈಂಡ್ಸೆಟ್ ಇಟ್ಕೊಂಡು ಬರ್ತಾರೆ ಅಂದರೆ ಏನೋ ಮಾರ್ಕೆಟ್ ಮೇಲೆ ಹೋಗ್ಬೋದೇನೋ, ಏನೋ ಮಾರ್ಕೆಟ್ ಕೆಳಗಡೆಗೆ ಬೀಳ್ಬೋದೇನೋ, ನೋಡೋಣ ಇವಾಗ ಬೈ ಮಾಡೋಣ ಮೇಲ್ಗಡೆ ಹೋಗ್ಬಿಡ್ಬೋದು, ಅಥವಾ ನೋಡೋಣ ಇವಾಗ ಏನೋ ಬೈ ಮಾಡೋಣ ಕೆಳಗಡೆ ಬಿದ್ದುಬಿಡ್ಬೋದು. ಸೊ ಈ ಥರ ಯಾವಾಗಲೂ ಕೆಳಗಡೆ ಬೀಳ್ಬೋದು ಅಂತ ಅನಿಸುತ್ತೆ ಅಥವಾ ಮೇಲ್ಗಡೆ ಹೋಗುತ್ತೆ ಅಂತ ಅನಿಸುತ್ತೆ. ಈ ಅನಿಸುತ್ತೆ ಅನ್ನೋದಿರುತ್ತೆ ನೋಡಿ, ಅನಿಸುತ್ತೆ. ಸೊ ಇದನ್ನು ಫಸ್ಟು ನೀವು ಮೈಂಡಿಂದ ತೆಗೆದಾಕಬೇಕು. ಈ ಅನಿಸುತ್ತೆ ಪನ್ಸುತ್ತೆ ಇವೇನೂ ನಡೆಯಲ್ಲ ನಾವೊಂದು ಮಾರ್ಕೆಟಲ್ಲಿ. ಓಕೆ, ಸೊ ಹಾಗಾದರೆ ಹೇಗೆ ಸರ್ ಟ್ರೇಡ್ ಮಾಡೋದು, ಹೇಗೆ ಮತ್ತೆ ಹಾಗಾದರೆ ಟ್ರೇಡ್ ಮಾಡೋರಿಗೆ ಮೇನ್ ಏನು ಗೊತ್ತಿರಬೇಕು ಹಾಗಾದರೆ ನಿಮ್ಮ ಪ್ರಕಾರ ಅಂತ ನೀವು ಕೇಳಿದ್ರೆ ನೋಡಿ, ಮೊದಲನೇದಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕಾದ್ರೆ ನೀವು ಬೇಕಾದರೆ ಇನ್ವೆಸ್ಟ್ಮೆಂಟ್ ನೀವು ಬೇಕಾದರೆ ಮಾಡಿಬಿಡಿ, ಆಯಿತಾ. ನನಗೇನೋ ಸರ್ ನನಗೆ ಫಂಡಮೆಂಟಲ್ ಬಗ್ಗೆ ಗೊತ್ತಾಗಲಿಲ್ಲ ಅಥವಾ ನನಗೆ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಗೊತ್ತಾಗಲಿಲ್ಲ, ಯಾವುದೋ ಒಂದು ಕಂಪ್ನಿ ಶೇರ್ ಅಂತ ಕಂಪ್ನಿಗೆ ಏನೋ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ಅಂದ್ಕೊಂಡ್ರೆ ಏನೋ ಒಂದು ಪಕ್ಷ ಅದು ಕ್ಷಮಿಸಬಹುದಾದಂತಹ ತಪ್ಪು, ಅಂದರೆ ರೀಸನಬಲ್ ಮಿಸ್ಟೇಕ್ ಅಂತ ಹೇಳ್ಬೋದು. ಅಂದರೆ ಅದು ಎಕ್ಸ್ಪೆಕ್ಟೆನ್ಸ್ ಒಂದು ಎಕ್ಸ್ಪೆಕ್ಟಬಲ್ ಮಾಡ್ಕೊಬೋದು, ಓಕೆ ಏನೋ ಒಂದು ಗೊತ್ತಿಲ್ಲದೆ ಇವರು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಅಂತ. ಬಟ್ ನೀವು ಗೊತ್ತಿಲ್ಲದೆ ನಾನು ಏನೋ ಟ್ರೇಡ್ ಮಾಡಿಬಿಟ್ಟೆ ಸರ್, ನನಗೆ ಗೊತ್ತಿಲ್ಲದೆ ನಾನು F&Oನಲ್ಲಿ ಫ್ಯೂಚರ್ಸ್ ಆ್ಯಂಡ್ ಆಪ್ಷನಲ್ಲಿ ನಾನು ಟ್ರೇಡ್ ಮಾಡಿಬಿಟ್ಟೆ, ನನಗೆ ಯಾವುದೋ ಒಂದು ಅನಿಸ್ತು ಮೇಲೆ ಹೋಗ್ಬೋದು ಅಂತ, ಅದಕ್ಕೆ ನಾನು ಕಾಲ್ ಆಪ್ಷನ್ ಬೈ ಮಾಡಿಬಿಟ್ಟೆ, ಅಥವಾ ಕೆಳಗಡೆ ಬೀಳುತ್ತೆ ಅಂತ ಗೊತ್ತಿತ್ತು ಅದಕ್ಕೋಸ್ಕರ ಪುಟ್ ಆಪ್ಷನ್ನ ಬೈ ಮಾಡಿಬಿಟ್ಟೆ ಅಂತ ಹೇಳಿದ್ರೆ ಇದು ಬಂದು ನಿಮಗೆ ಒಂದು ಕ್ಷಮಿಸಲಾಗದ ತಪ್ಪು ಇದು. ಅರ್ಥ ಆಯ್ತಾ? ಅಂದರೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬಿಡಿ, ಯಾವುದೋ ಒಂದು ಕಂಪ್ನಿ ಗೊತ್ತಿಲ್ಲದೇ ನೀವು ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಅಂತ ಅಂದ್ಕೊಳ್ಳಿ, ಇನ್ ಕೇಸ್ ಮಾಡಿಬಿಟ್ರೆ ಅಂತ ಅಂದ್ಕೊಳ್ಳಿ, ಆ ಕಂಪ್ನಿ ಏನೋ ಒಂದು 10% 20% ಬಿದ್ದೋಯ್ತು ಅಂತ ಅಂದ್ಕೊಳ್ಳಿ. ಸೊ ಅದು ಬೇಕಾದರೆ ಒಪ್ಕೊಬೋದು, ಓಕೆ ಏನೋ ಗೊತ್ತಿಲ್ಲದೆ ಮಾಡಿದ್ರು ಅಂತ. ಬಟ್ F&Oನಲ್ಲಿ ನೀವು ಅಂದರೆ ಫ್ಯೂಚರ್ಸ್ ಆ್ಯಂಡ್ ಆಪ್ಷನಲ್ಲಿ, ಎಸ್ಪೆಷಲಿ ಆಪ್ಷನಲ್ಲಿ ನೀವು ಬೈಯಿಂಗ್ ಮಾಡಿದ್ರೆ, ನೀವು ಗೊತ್ತಿಲ್ಲದೇ ಬೈಯಿಂಗ್ ಮಾಡಿದ್ರೆ ಅದಂತೂ ಭಾರಿ ದೊಡ್ಡ ತಪ್ಪು. ಹಾಗಾದರೆ ಹೆಂಗೆ ಸರ್ ಟ್ರೇಡ್ ಮಾಡಬೇಕು, ಮೇಯ್ನಾಗಿ ಯಾವ ರೀಸನ್ ನಾವು ಇಟ್ಕೊಬೇಕು ಅಂದರೆ ನೋಡಿ, ಮೊದಲನೇದಾಗಿ ನಿಮಗೆ ಎಂಟ್ರಿ ಮತ್ತು ಎಕ್ಸಿಟ್ಗೆ, ಓಕೆ ಏನು ಹೇಳಿ, ಎಂಟ್ರಿ ಮತ್ತು ಎಕ್ಸಿಟ್ಗೆ ನಿಮಗೆ ಪ್ರಾಪರ್ ರೀಸನ್ ಇರಬೇಕು. ಏನಿರಬೇಕು? ಪ್ರಾಪರ್ ರೀಸನ್ ಇರಬೇಕು. ಏನು ಸರ್ ಹಿಂಗಂದರೆ ನೋಡಿ, ನೀವು ಯಾವಾಗ ಎಂಟ್ರಿ ತಗೊತೀರಾ, ಯಾವಾಗ ನೀವು ಎಕ್ಸಿಟ್ ಮಾಡಬೇಕು, ಓಕೆ, ಯಾವಾಗ ನಿಮ್ಮ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ಸ್ಟಾಪ್ ಲಾಸ್, ಯಾವಾಗ ನಿಮ್ಮ ಒಂದು ಸ್ಟಾಪ್ ಲಾಸನ್ನು ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಪ್ರಾಪರಾಗಿ ನಾಲೆಡ್ಜ್ ಇರಬೇಕು. ಪ್ರಾಪರಾಗಿ ಅದ್ರ ಬಗ್ಗೆ ರೀಸನ್, ನಿಮಗೆ ಒಂದು ರೀಸನ್ ಇದೆ, ನಾನು ಇಲ್ಲಿ ಎಂಟ್ರಿ ತಗೊಳ್ಳೋಕ್ಕೆ ನೋಡಪ್ಪ ನನಗೊಂದು ಈ ರೀಸನ್ ಇದೆ, ಸೊ ಇದಕ್ಕೋಸ್ಕರ ನಾನು ಎಂಟ್ರಿ ತಗೊತಾ ಇದ್ದೀನಿ. ಅದೇ ರೀತಿ ನಾನು ಎಕ್ಸಿಟ್ ಮಾಡ್ಕೊಬೇಕಾದ್ರೆ ನಾನು ಇದಕ್ಕೋಸ್ಕರ ಎಕ್ಸಿಟ್ ಮಾಡ್ಕೊತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಪ್ರಾಪರ್ ರೀಸನ್ ಇರಬೇಕು. ಓಕೆ, ಏನೋ ಒಂದು ಮಾರ್ಕೆಟ್ ಮೇಲೆ ಹೋಗ್ತಾ ಐತೆ, ಓ ಇನ್ನೂ ಹೋಗ್ಬೋದೇನೋ ಮಾರ್ಕೆಟ್ ಮೇಲ್ಗಡೆ ಅಂದ್ಕೊಂಡು ಸುಮ್ಮನೆ ಎಂಟ್ರಿ ಆಗ್ಬಿಡೋದು, ಅಥವಾ ಏನೋ Profit ಬಂದಿರುತ್ತೆ ಸಾಕು ನನಗೆ ಇಷ್ಟು Profit ಅಂತ ಎಕ್ಸಿಟ್ ಮಾಡ್ಬಿಡೋದು, ಈ ಥರ ಅಲ್ಲ. ಪ್ರಾಪರಾಗಿ ನಿಮಗೆ ಯಾವಾಗ ಎಂಟ್ರಿ ಯಾವಾಗ ಎಕ್ಸಿಟ್ ಅನ್ನೋದ್ರ ಬಗ್ಗೆ ಪ್ರಾಪರ್ ನಾಲೆಡ್ಜ್ ಇರಲೇಬೇಕು, ಆಯಿತಾ. ಹಂಗಿದ್ರೆ ಮಾತ್ರ ನೀವು ಆಪ್ಷನ್ ಬೈಯಿಂಗಲ್ಲಿ ಟ್ರೇಡ್ ಮಾಡೋದಕ್ಕೆ ನೀವು ಒಂದು ನಾಲೆಡ್ಜಬಲ್ ಪರ್ಸನ್ ಅಂತ ಹೇಳ್ಬೋದು.
ಓಕೆ, ನಿಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ, ನನಗೆ ಯಾವಾಗ ಎಂಟ್ರಿ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಯಾವಾಗ ಎಕ್ಸಿಟ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಯಾವುದೋ ಒಂದು Trading ಸೆಟಪ್ ಇಟ್ಕೊಂಡಿರ್ತಾರೆ, ಯಾವುದೋ ಒಂದು ಇಂಡಿಕೇಟರ್ ಹೇಳ್ತು, ಸೊ ಆ ಇಂಡಿಕೇಟರ್ ಹೇಳ್ತು, ಈ ಇಂಡಿಕೇಟರ್ ಹೇಳ್ತು. ನೋಡಿ, ಫಸ್ಟ್ ತಿಳ್ಕೊಂಬಿಡಿ, ಯಾವುದೇ ಇಂಡಿಕೇಟರ್ಗಳನ್ನ ನೀವು ಯೂಸ್ ಮಾಡ್ತಾ ಇದ್ರೆ, ಇಂಡಿಕೇಟರ್ಸ್ ಯಾವುದೇ ಇಂಡಿಕೇಟರ್ ನೀವು ಯೂಸ್ ಮಾಡ್ತಾ ಇದ್ರೆ ಅವು ನಿಮಗೆ ಎಲ್ಲವೂ ಕೂಡ ಮಾರ್ಕೆಟ್ ಆದಮೇಲೆ ಮೂವ್ಮೆಂಟ್ ಕೊಡುತ್ತವೆ. ತಿಳ್ಕೊಳ್ಳಿ ಅದನ್ನು. ಮಾರ್ಕೆಟ್ ಆದಮೇಲೆ ಅದು ಮೂವ್ಮೆಂಟ್ಗಳನ್ನ ಕೊಡೋದು. ಮಾರ್ಕೆಟ್ ನೆಕ್ಸ್ಟ್ ಏನಾಗುತ್ತೆ ಅಂತ ಅದು ನಿಮಗೇನೋ ಐಡೆಂಟಿಫಿಕೇಷನ್ ಕೊಡೋಕೆ ಬರೋದಿಲ್ಲ ಅದು, ಆಯಿತಾ? ಜಸ್ಟ್ ಮಾರ್ಕೆಟಲ್ಲಿ ಇಲ್ಲಿವರೆಗೆ ಏನೇನು ಆಯಿತು ಅನ್ನೋದನ್ನು ಇಟ್ಕೊಂಡು ಆ ಡಾಟಾ ಬೇಸ್ ಮೇಲೆ ಅದು ಕೆಲವೊಂದು ಇಂಡಿಕೇಷನ್ನ ಕೊಡುತ್ತೆ ಅಷ್ಟೇ. ಅದಕ್ಕೋಸ್ಕರ ಅದೇ ಇಂಡಿಕೇಷನ್ ಅಂತ ಹೇಳೋದು. ಮಾರ್ಕೆಟ್ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯಾವುದು ಕೂಡ ಯಾವುದೇ ಇಂಡಿಕೇಷನ್ ಕೂಡ ನಿಮಗೆ ಸಿಗೋದಿಲ್ಲ, ಓಕೆನಾ? ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದೇ ನೀವು Trading ಸೆಟಪ್ಪನ್ನು ಇಟ್ಕೊಂಡ್ರು ಕೂಡ ನೀವು ನಿಮಗೆ ಪ್ರಾಪರಾಗಿ ಎಂಟ್ರಿ ಯಾವಾಗ, ಎಕ್ಸಿಟ್ ಯಾವಾಗ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಅದೇ ರೀತಿ ಎರಡನೇ ಪಾಯಿಂಟ್ ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಅವರೇಜಿಂಗ್ ಮಾಡ್ತಾರೆ ಗೊತ್ತಾ? ಅವರೇಜಿಂಗ್ ಏನು ಸರ್ ಅವರೇಜ್ ಅಂದರೆ ನೋಡಿ, ಇದು ತುಂಬ ಡೇಂಜರ್, ಇದರಲ್ಲಿ ತುಂಬ ಡೇಂಜರ್ ಇದು. ಅದರಲ್ಲೂ ಕೂಡ ಎಸ್ಪೆಷಲಿ ನೀವು ಆಪ್ಷನ್ ಬೈಯರ್ ಆಗಿದ್ದರೆ ಈ ಅವರೇಜಿಂಗ್ ಮಾಡೋದನ್ನು ದಯವಿಟ್ಟು ನಿಲ್ಲಿಸಿ. ಅವರೇಜಿಂಗ್ ಅಂದರೆ ಏನಂದರೆ, ಒಂದು ಲಾಟ್ ಬೈ ಮಾಡಿರ್ತಾರೆ, ಓಕೆನಾ? ಯಾವುದೋ ಒಂದು ನಿಫ್ಟಿ ಅಂದ್ಕೊಳ್ಳಿ, ನಿಫ್ಟಿಯಲ್ಲಿ ಒಂದು ಲಾಟ್ ಬೈ ಮಾಡಿರ್ತಾರೆ. ಸೊ ಏನೋ ಒಂದು 500 600 ರೂಪಾಯಿನೋ ಮೈನಸ್ ಆಯಿತು ಅಂತ ಅಂದ್ಕೊಳ್ಳಿ, ಆಯಿತಾ? ಸೊ ಆವಾಗ ಹೆಂಗಿದ್ರು ಮೈನಸ್ ಇದೆ, ಸೊ ಈಗ ಒಂದು ಲಾಟ್ ಬೈ ಮಾಡ್ಬಿಡೋಣ, ಕಡಿಮೆ ಪ್ರೀಮಿಯಮಲ್ಲಿದೆ. ಹಾಗೆ ಬರ್ತಾ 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 ಒಂದು 2000 ಮೈನಸ್ ಆಯಿತು ಅಂದ್ಕೊಳ್ಳಿ. ಸೊ ಇನ್ನೊಂದು ಲಾಟ್ ಬೈ ಮಾಡ್ಬಿಡೋಣ, ಕಡಿಮೆಗೈತೆ, ಈಗ ಮೇಲೆ ಹೋಗ್ಬೋದು, ಎಲ್ಲ ರಿಕವರ್ ಆಗಿಬಿಡುತ್ತೆ. ಸೊ ಈ ಥರ ಮೈಂಡ್ಸೆಟ್ನ ದಯವಿಟ್ಟು ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ ಈ ಥರ ಮೈಂಡ್ಸೆಟ್ನ. ಈ ಥರ ಮೈಂಡ್ಸೆಟ್ ಇಟ್ಕೊಂಡು ನೀವು ಟ್ರೇಡ್ ಮಾಡಿದ್ರೆ ಅದೇ ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮ್ಮ ಕಡೆ ಬಂದ್ರೇನೋ ಓಕೆ, ಅದೇ ಆಪೋಸಿಟ್ ಏನಾದರೂ ಅದೇ ರೀತಿ ನಿಮ್ಮ ಎಗನೆಸ್ಟ್ ಹೋಯ್ತು ಅಂದ್ಕೊಳ್ಳಿ ಡೈರೆಕ್ಷನು, ಆವಾಗ ಹ್ಯೂಜ್ ಲಾಸನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಅರ್ಥ ಆಯ್ತಾ? ಅದು ನಿಮಗೆ ನೀವು ಹೆಂಗೆ ಪ್ರಿಡಿಕ್ಟ್ ಮಾಡ್ತೀರಾ ನೀವು? ಈಗ ಮಾರ್ಕೆಟ್ ಡೌನ್ ಆಗ್ತಾ ಇರುತ್ತೆ, ಡೌನ್ ಆಗ್ತಾ ಇರುತ್ತೆ, ಡೌನ್ ಆಗ್ತಾ ಇರುತ್ತೆ, ನೀವು ಅವರೇಜಿಂಗ್ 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 ಮಾಡ್ಕೊಂಡು ಬರ್ತಾನೆ ಇರ್ತೀರಾ, ಮೇಲೆ ಹೋಗುತ್ತೆ ಅಂತ ಹೆಂಗೆ ಅನ್ಕೊಂತೀರಾ ನೀವು? ಅದ್ರ ಬದಲು ನೀವು ಇಲ್ಲೇ ಬೈ ಮಾಡಿರ್ತೀರಲ್ವಾ? ಸೊ ಮೇಲೆ ಹೋಗುತ್ತೆ ಅನ್ನತ್ತೆ ನೀವು ಬೈ ಮಾಡಿರ್ತೀರ. ಇನ್ ಕೇಸ್ ಕೆಳಗಡೆಗೆ ಬಂತ ನೀವು ಸ್ಟಾಪ್ ಲಾಸ್ ಹಿಟ್ ಮಾಡ್ಕೊಳ್ಳಿ, ಅಥವಾ ನಿಮ್ದು ಏನಿರುತ್ತೆ ಸ್ಟಾಕ್ ಅದರಲ್ಲಿ ನೀವು ಎಕ್ಸಿಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ Trading ಸಿಸ್ಟಮ್ ಯಾವಾಗ ಹೇಳುತ್ತೆ ಅವಾಗ ಎಕ್ಸಿಟ್ ಮಾಡ್ಕೊಳ್ಳಿ. ಆ ಲಾಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಬೇಕು. ನೋಡಿ, ಮಾರ್ಕೆಟ್ ಏನೇ ಕೊಟ್ಟರು ನೀವು ತಗೊಳ್ಳೇಬೇಕು. ಅದು ನಿಮ್ಗೆ ಲಾಸ್ ಕೊಡಲಿ ಅಥವಾ Profit ಕೊಡಲಿ, ಏನೇ ಕೊಡಲಿ, ನೀವು ಅದನ್ನು ಎರಡನ್ನೂ ಕೂಡ ನೀವು ಸ್ವೀಕರಿಸಬೇಕು. ಆವಾಗ ಮಾತ್ರ ನೀವು ಒಂದು ಸಕ್ಸಸ್ಫುಲ್ ಟ್ರೇಡರ್ ಆಗೋಕ್ಕೆ ಸಾಧ್ಯ. ಅದೇ ರೀತಿ ನೋಡಿ, ಮೂರನೇ ಪಾಯಿಂಟ್ ಏನಂದರೆ Profit ಸೆಕ್ಯೂರ್ ಮಾಡುವಂಥದ್ದು. ಮೂರನೇ ಪಾಯಿಂಟ್ ಏನಂದರೆ Profit ಸೆಕ್ಯೂರ್ ಮಾಡೋದು. ಸೊ ಏನು ಸರ್ ಇದು Profit ಸೆಕ್ಯೂರ್ ಅಂತ ನೀವು ಹೇಳ್ಬೋದು. ನೋಡಿ, ಮೊದಲನೇದಾಗಿ ನೀವು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಟ್ರೇಡ್ ಮಾಡಬೇಕಾದ್ರೆ ನಿಮಗೆ Profit ಬರ್ತಾ ಹೋಗುತ್ತೆ ಅಂದ್ಕೊಳ್ಳಿ. Profit ಬರ್ತಾ ಇರುತ್ತೆ. Profit ಬರ್ತಾ ಇರಬೇಕಾದ್ರೆ ನೀವು ಅನ್ಕೊತೀರಾ ನನಗೆ 500 ರುಪೀಸ್ ಬಂದರೆ ಸಾಕು ಅಥವಾ 1000 ರುಪೀಸ್ ಬಂದರೆ ಸಾಕು ಅಂದ್ಕೊಂಡು ಬೇಗ ಎಕ್ಸಿಟ್ ಮಾಡ್ಕೊಂಬಿಡ್ತೀರಾ ಬೇಗ. ಓಕೆ ಅಪ್ಪ, ನನಗೆ 500 ಬಂತು, 1000 ಬಂತು ಅಂತ ಎಕ್ಸಿಟ್ ಮಾಡ್ಕೊಂಡ್ಬಿಡ್ತೀರಾ. ಕೆಲವೊಂದು ಸಲ ಏನು ಮಾಡ್ತೀರಾ ನೋಡಿ, ತುಂಬ ಜನ ಟ್ರೇಡರ್ಸ್ ಮಾಡೋಂಥ ಮಿಸ್ಟೇಕ್ಗಳಿದೇನೆ. ಏನು ಮಿಸ್ಟೇಕ್ ಅಂದರೆ, Profit ಬರುವಾಗ ಬೇಗ ಎಕ್ಸಿಟ್ ಮಾಡ್ಕೊತೀರಾ, ಓಕೆ. ಅದೇ ನೀವು ಲಾಸ್ ಬರಬೇಕಾದ್ರೆ ಪೊಸಿಷನ್ನ ಹಾಗೆ ಹೋಲ್ಡ್ ಮಾಡ್ತೀರಾ. ಸೊ ಇದೊಂದು ಮೇಜರ್ ಮಿಸ್ಟೇಕ್ ಮಾಡುವಂಥದ್ದು. ಸೊ ಇಲ್ಲಿ ಇಲ್ಲಿ ಯಾವ ರೀತಿ ನೀವು ಮಾಡಬೇಕಂದ್ರೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕು. ಸರ್ ಹೆಂಗೆ ಸೆಕ್ಯೂರ್ ಮಾಡ್ಕೊಳ್ಳೋದು ನನಗೆ ಗೊತ್ತಿಲ್ಲ, ಅದು ಸೆಕ್ಯೂರ್ ಮಾಡ್ಕೊಳ್ಳೋದು ಹೆಂಗೆ ಅಂತಿದ್ರೆ ನೋಡಿ ನಾನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ನೀವು ಸೆಕ್ಯೂರ್ ಮಾಡ್ಕೊಬೇಕು ಅಂತ. ಬಟ್ ನೀವು ಈ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಾನು ಹೇಳಿದ್ನಲ್ಲ, ಅವೆರಡು ಕಂಡೀಷನ್ನು ಕೂಡ ನೀವು ಫಾಲೋ ಮಾಡ್ತಾ ಇರಬೇಕು. ಅಂದರೆ ನೀವು ರೈಟ್ ಎಂಟ್ರಿನ ತಗೊಂಡಿರಬೇಕು, ಅದೇ ರೀತಿ ನಿಮ್ಗೆ ಎಕ್ಸಿಟ್ ಪಾಯಿಂಟ್ ಯಾವಾಗ ಅಂತ ಗೊತ್ತಿರಬೇಕು, ಮತ್ತು ನೀವು ಅವರೇಜಿಂಗ್ ಎಲ್ಲ ಮಾಡಬಾರ್ದು, ಓಕೆನಾ? ಸೊ ಹೆಂಗೆ ಸರ್ ನಾನು Profit ಸೆಕ್ಯೂರ್ ಮಾಡೋದು ಅಂತ ನೀವು ಕೇಳಿದ್ರೆ ನೋಡಿ, ಈಗ ನೀವು ಬೈ ಮಾಡಿರ್ತೀರಾ, ಎಲ್ಲೋ ಒಂದು ಕಡೆ ಇಲ್ಲಿ ಬೈ ಮಾಡಿರ್ತೀರಾ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಎಂಟ್ರಿ ತಗೊಂಡಿರ್ತೀರಾ. ಸೊ ನಿಮ್ಮ ಮೇಲೆ ಹೋಗ್ತಾ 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 ಏನಾಗುತ್ತೆ, ನಿಮಗೆ Profit ಆಗ್ತಾ ಆಗ್ತಾ ಹೋಗುತ್ತೆ. ಸೊ ಈ ಟಾಪ್ ಅಂತಲ್ಲ, ಎಲ್ಲೋ ಒಂದು ಕಡೆ ನಿಮ್ಗೆ ಏನು ಅನಿಸುತ್ತೆ, ನಮಗೆ ಈಗ Profit ಬಂದಿದೆ, ಒಂದು 3000 ಬಂದಿದೆ ಅಂತ ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಸೊ ಇವಾಗ ನಾನು ಎಕ್ಸಿಟ್ ಮಾಡ್ಕೊಬೇಕು, ಬಟ್ ನಿಮಗೆ ಮಾರ್ಕೆಟು ಇನ್ನೂ ಎಕ್ಸಿಟ್ ಪಾಯಿಂಟ್ ಕೊಟ್ಟಿಲ್ಲ, ಅಂದರೆ ನಿಮ್ಮೊಂದು Trading ಸಿಸ್ಟಮ್ ನಿಮಗೆ ಎಕ್ಸಿಟ್ ಯಾವಾಗ ಅಂತ ನಿಮಗೆ ಹೇಳಿಲ್ಲ ಅಂತ ಅಂದ್ಕೊಳ್ಳಿ. ಸೊ ಆವಾಗ ಏನು ಮಾಡ್ಬೇಕು, ನೀವು ಈ 3000 ಪ್ರಾಫಿಟನ್ನು ನೀವು ಸೆಕ್ಯೂರ್ ಮಾಡ್ಕೊಬೇಕು. ಸೆಕ್ಯೂರ್ ಮಾಡ್ಕೊಂಡು ನೀವು ಅದೇ ರೀತಿ ಲಾಂಗ್ ಪೊಸಿಷನ್ಲೇ ನೀವು ಇರಬೇಕು, ಅರ್ಥ ಆಯ್ತಾ? ಆದರೆ ನಿಮ್ಗೆ ಇನ್ನೂ ಎಂಟ್ರಿ ಎಕ್ಸಿಟ್ ಕೊಟ್ಟಿಲ್ಲ, ಮಾರ್ಕೆಟ್ ಇನ್ನೂ ಮೇಲೆ ಹೋಗುತ್ತೆ ಅಂತ ಹೇಳ್ತಾ ಇದೆ, ಬಟ್ ನನಗೆ Profit ಸೆಕ್ಯೂರ್ ಮಾಡ್ಕೋಬೇಕು ಅಂದರೆ ನೋಡಿ, ಇವಾಗ ನೀವು 200 ರುಪೀಸ್ದು ಪ್ರೀಮಿಯಮ್ದು ಬೈ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ. ಯಾವುದೋ ಒಂದು ಕಾಲ್ ಆಪ್ಷನ್ ನಿಫ್ಟಿದೋ ಬ್ಯಾಂಕ್ ನಿಫ್ಟಿ ಏನೋ ಒಂದು 200 ರುಪೀಸ್ದು ಬೈ ಮಾಡಿರ್ತೀರಾ. ಸೊ ಮೇಲ್ಗಡೆ ಹೋಗ್ತಾ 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 ಆ ಪ್ರೀಮಿಯಂ ಬಂದು 400 ರುಪೀಸ್ ಆಗುತ್ತೆ ಅನ್ಕೊಳ್ಳಿ. 400 ಅಥವಾ 350ನೋ ಎಷ್ಟೋ ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಅಲ್ಲಿ ಹೋದಾಗ ನೀವೇನು ಮಾಡಬೇಕು, ನೀವು ಆ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊಬೇಕು. ಆ ಪೊಸಿಷನ್ನ ಎಕ್ಸಿಟ್ ಮಾಡಿ ಮತ್ತೆ ಒಂದು 150ನೋ ಅಥವಾ 160ನೋ ಈ ಥರ ಇರತಕ್ಕಂಥ ಒಂದು ಪ್ರೀಮಿಯಮ್ನ ಮತ್ತೆ ಒಂದು ಕಾಲ್ ಆಪ್ಷನ್ನ ಬೈ ಮಾಡಬೇಕು. ಆವಾಗ ನಿಮಗೆ ಆ ಪೊಸಿಷನ್ಲು ಇದ್ದಂಗೆ ಆಗುತ್ತೆ, ನಿಮ್ಮ Profit ಕೂಡ ಸೆಕ್ಯೂರ್ ಆಗುತ್ತೆ. ಅರ್ಥ ಆಯ್ತಾ? ಇನ್ನೊಂದ್ಸಲ ಹೇಳ್ತೀನಿ ಕೇಳಿ, ನೀವು 200 ರುಪೀಸ್ ಪ್ರೀಮಿಯಮ್ದು ಬೈ ಮಾಡಿರ್ತೀರಾ, ಅದು 350ನೋ 400 ಹೋಗುತ್ತೆ. ಸೊ ಆವಾಗ ನಿಮ್ಮ ಒಂದು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀರಾ. ಎಕ್ಸಿಟ್ ಮಾಡೋದಲ್ಲದೆ ಅಲ್ಲಿ ಬೇರೆ ಒಂದು ಕಾಲ್ ಆಪ್ಷನ್, ಬೇರೆ ಸ್ಟ್ರೈಕ್ ಪ್ರೈಸ್ ಒಂದು ಕಾಲ್ ಆಪ್ಷನ್ನ ಮತ್ತೆ ಬೈ ಮಾಡ್ತೀರಾ. ಅಂದರೆ 150ನೋ 160 ರುಪೀಸ್ದೋ ಇರ್ತಕ್ಕಂಥ ಪ್ರೀಮಿಯಂ ಇರ್ತಕ್ಕಂಥ ಒಂದು ಕಾಲ್ ಆಪ್ಷನ್ನ ನೀವು ಮತ್ತೆ ಬೈ ಮಾಡ್ತೀರಾ. ಇನ್ ಕೇಸ್ ಆವಾಗ ಮಾರ್ಕೆಟ್ ಡೌನ್ ಬಂದು ನಿಮ್ಮ ಪ್ರೀಮಿಯಂ ಹೋದರೆ ಹೋಗ್ಲಿ ಬಿಡಿ, ನೀವು ಪ್ರಾಫಿಟಲ್ಲಿ ತಾನೇ ಇರ್ತೀರಾ. ಇಲ್ಲಿ 200ಇಂದ 400 200% ನೀವು ನಿಮಗೆ ಆಲ್ರೆಡಿ ಪ್ಲಸ್ ಇರುತ್ತಲ್ಲ, ಸೊ ಹೋದ್ರೆ ನಿಮ್ಗೆ ಲಾಸ್ ಆಗುತ್ತೆ. ಸೊ ಅದರಿಂದ ಇದು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು 3 ಮಿಸ್ಟೇಕ್ಗಳನ್ನ ನೀವು ಮಾಡೋಕೆ ಹೋಗ್ಬೇಡಿ. ಈ 3 ಮಿಸ್ಟೇಕ್ ನೀವು ಇದ್ರ ಬಗ್ಗೆ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ನೀವು ಟ್ರೇಡ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಒಂದು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಾ. ಮತ್ತು ಇನ್ನೊಂದು ತಿಳ್ಕೊಂಬಿಡಿ, ನೀವು ಲಾಸ್ ಮಾಡ್ಕೊಂಡು ಕಲಿಯಂಥದ್ದು ಬೇಡ. ಏನು ಹೇಳಿ, ಲಾಸ್ ಮಾಡ್ಕೊಂಡು ನಾನು ಲರ್ನ್ ಮಾಡ್ತೀನಿ ಸರ್ ಅನ್ನೋದು ಬಿಟ್ಬಿಡಿ, ಅರ್ಥ ಆಯ್ತಾ? ನೀವು ಲರ್ನ್ ಮಾಡಿ ಲಾಸ್ ರೆಡ್ಯೂಸ್ ಮಾಡಬೇಕು, ಓಕೆನಾ? ನೀವು ಲಾಸ್ ಮಾಡ್ಕೊಂಡು ನಾನು ಕಲಿತೀನಿ ಅನ್ನೋದು ಬೇಡ. ಲಾಸ್ ಮಾಡ್ಕೊಂಡು ಯಾಕೆ ಕಲಿತೀರಾ? ಲಾಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಲೀರಿ. ನೀವು ಲಾಸ್ನ ಕಡಿಮೆ ಮಾಡ್ಕೊಳ್ಳೋದು ಹೆಂಗೆ ಅಂತ ಅನ್ನೋದಕ್ಕೋಸ್ಕರ ಕಲೀರಿ. ಆವಾಗ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಾ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.